Hi friends, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಿದು ಶೋರೂಮಲ್ಲಿ, ಯಾವುದೋ ಶೋರೂಮಲ್ಲಿದ್ದಾರೆ ಅಂತ ಅನ್ಕೊತೀರಾ? ಹೌದು, ನಾವು ಟಿ ವಿ ತೊಗೊಂಡಿದ್ವಿ. ಅದು ನಾವು ಫುಲ್ ಕ್ಯಾಶ್ ಕೊಟ್ಟು ತೊಗೊಂಡಿರಲಿಲ್ಲ, ಇ ಎಮ್ ಐಲಿ ತೊಗೊಂಡಿದ್ವಿ. ಇ ಎಮ್ I ಕಟ್ತಾಯಿದ್ವಿ, ಬಟ್ ನಾವು ಟಿ ವಿ ತೊಗೊಂಡು ಬಂದಿರಲಿಲ್ಲ. ಇದನ್ನು ಕೇಳಿ ನಗು ಬರ್ಬೋದು. ಹೌದು, ತೊಗೊಂಡು ಬಂದಿರಲಿಲ್ಲ. ಹಾಗಾಗಿ ಸುಮಾರು ಒಂದು ಐದ ಐದು ತಿಂಗಳೇನೋ ಇ ಎಮ್ I ಕಟ್ಟಿದ್ವಿ. ಆಮೇಲೆ ಟಿ ವಿ ತಂದಿರಲಿಲ್ಲ. ಈಗ ಟಿ ವಿ ತರೋಣ ಅಂತ ಹೋಗಿದ್ವಿ. ಇದು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡೋ ಹಿಂದಿನ ದಿನ ಟಿ ವಿ ತೊಗೊಂಡು ಬಂದಿದ್ದು. ಅಲ್ಲಿಂದ ತೊಗೊಂಡು ಸೀದಾ ಬಂದ್ವಿ ಮನೆಗೆ. ಅವರು ಫಿಟ್ಟಿಂಗ್ ಏನೋ ನಾಳೆ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಗುರುವಾರ, ಇದು ಬುಧವಾರ ಹೋಗಿ ತಂದಿರೋದು ಟಿ ವಿ, ಗುರುವಾರ ಫಿಟ್ಟಿಂಗ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲಿಂದ ಬಂದಮೇಲೆ ಇಶಾಂತ್ ಆಟ ಆಡ್ತಾ ಇದ್ದ. ಮನೇಲಿ ತಮಟೆ ಇತ್ತಲ್ಲ, ಅದನ್ನ ಹಿಡ್ಕೊಂಡು ಬಾರಿಸ್ತಾ ಇದ್ದ. ಅದನ್ನೊಂದು ಕ್ಲಿಪ್ ತೊಗೊಂಡೆ. ಎಷ್ಟು ಕ್ಯೂಟಾಗಿ ಇದು ಮಾಡ್ತಾ ಇದ್ದಾನೆ ನೋಡಿ.
ಲಾಲಿ, ಜೋಜೋ, ಲಾಲಿ, ಜೋರಾಗಿ ಹೇಳು, ಈ ಕಡೆ ನೋಡ್ಕೊಂಡು ಹೇಳು, ಜೋರಾಗಿ ಹೇಳು. ಜೋಜೋ, ಲಾಲಿ.
ನಾನು ಸೀರೆನ ನಮ್ಮ ಅಮ್ಮ ಮನೆ ಹತ್ರನೇ ಸಣ್ಣ ಅಂಗಡೀಲಿ ತೊಗೊಂಡೆ, ನಮ್ಮ ಮನೆ ವರಮಹಾಲಕ್ಷ್ಮಿಗೆ ಅಂತ. ಯಾವ ಸೀರೆ ತೊಗೊಂಡಿದ್ದೀನಿ ಅನ್ನೋದನ್ನು ಗೆಸ್ ಮಾಡಿ ಕಮೆಂಟ್ ಮಾಡಿ. ಆಲ್ರೆಡಿ ನಾನು ಈ ವಿಡಿಯೋನಲ್ಲಿ ಅಪ್ಲೋಡ್ ಮಾಡಿದ್ದೀನಿ ವರಮಹಾಲಕ್ಷ್ಮಿ ಹಬ್ಬದ ವಿಡಿಯೋನೂ, ಆದರೂ ಒಂದು ಕಮೆಂಟ್ ಮಾಡಿರಿ. ಇನ್ನು ಅದಾದಮೇಲೆ ಟಿ ವಿ ತಂದಿದ್ವಲ್ಲ, ಅದನ್ನು ಇಲ್ಲೇ ಪಕ್ಕದಲ್ಲೇ ಇಟ್ಟಿದ್ವಿ. ಹಳೆ ಟಿ ವಿ ಇತ್ತಲ್ಲ, ಅದ್ರ ಪಕ್ಕದಲ್ಲೇ ಇಟ್ಟಿದ್ದೆ. ಅದನ್ನು ಮಾರನೇ ದಿನ ಸೆಟ್ ಮಾಡಿಕೊಡ್ತಾರೆ ಅಂತ. ಇನ್ನು ಬೆಳಗ್ಗೆ, ಮಾರನೇ ದಿನ ಬೆಳಗ್ಗೆ ಗುರುವಾರ, ಗುರುವಾರನೇ ಹೋಗಿ ಇಲ್ಲೇ ನಮ್ಮ ನಿಯರ್ ಬೈ ಇರೋದು ಸೀಗೆಹಳ್ಳಿ ಮಾರ್ಕೆಟು, ಅಲ್ಲೇ ಹೋಗಿ ಹೂವುಗಳನ್ನೆಲ್ಲ, ಹೂವು, ತರಕಾರಿ ಮತ್ತು ಗ್ರಂಥಿಗೆ ಅಂಗಡಿ ಐಟಮ್ಸು ಎಲ್ಲ ತೊಗೊಂಡು ಬಂದಿದ್ದೆ. ಬಾಳೆಕಂದು, ಬಾಳೆ ಸಾರಿ ಮಾವಿನ ಎಲೆ, ಬಾಳೆಹಣ್ಣು, ಹಣ್ಣುಗಳು ಎಲ್ಲ ಪ್ರತಿಯೊಂದು ತಗೊಂಡು ಬಂದಿದ್ವಿ. ನಾನು ನಮ್ಮ ಮನೆಯವರು ಹೋಗಿದ್ವಿ. ನಮ್ಮ ಅತ್ತೆ ಹತ್ರ ಮಕ್ಕಳನ್ನು ಇಬ್ಬರೂ ಬಿಟ್ಟು ನಾನು ನಮ್ಮ ಮನೆಯವರು ಬೆಳಗ್ಗೆ ಆರು ಗಂಟೆಗೆ ಹೋಗಿ ಎಲ್ಲ ತೊಗೊಂಡು ಬಂದಿದ್ವಿ. ಅದನ್ನೊಂದು ಕ್ಲಿಪ್ ತೋರಿಸ್ತಾ ಇದ್ದೆ. ಡೆಕೋರೇಷನ್ ಹೂವನ್ನು ಸ್ವಲ್ಪ ತಂದಿದ್ದೆ ಈ ಸಲ, ಹೋದ ಸಲ ಎಲ್ಲ ತಂದಿರಲಿಲ್ಲ. ಇನ್ನು ಇದು ತರಕಾರಿ, ಮತ್ತು ಇನ್ನು ಇದು ಗ್ರಂಥಿಗೆ ಅಂಗಡಿ ಸಾಮಾನು ಏನೇನು ತಂದಿದ್ದೀನಿ ಅನ್ನೋದನ್ನು ಏನೂ ವೀಡಿಯೋ ಮಾಡ್ಕೊಂಡಿಲ್ಲ, ನಾನೆಲ್ಲ ಲೀಸ್ಟ್ ಮಾಡ್ಕೊಂಡಿದ್ದೆ, ಅದ್ರ ಪ್ರಕಾರನೇ ತಂದಿದ್ದೆ. ಇನ್ನು ಅದಾದಮೇಲೆ ಗುರುವಾರನೇ ಇನ್ಸ್ಟಾಲೇಷನ್ ಮಾಡಿಕೊಡೋಕ್ಕೆ ಬಂದಿದ್ದರು ಟಿ ವಿಯವರು. ಅದನ್ನೇ ಮಾಡ್ತಾಯಿದ್ರು. ಅದು ಅಂದರೆ ನಮಗೆ ಗೊತ್ತಿಲ್ಲ ಅಲ್ವಾ ಅದು ಹೇಗೆ ಯೂಸ್ ಮಾಡೋದು ಅಂತ. ನಮ್ಮದು ಅಂತ ತಗೊಂಡಿರೋದು first L E D T V. ಹಂಗಾಗಿ ಅಮ್ಮನ ಮನೇಲೂ ಇದೆ, ಬಟ್ ಆ ಫ್ಯೂಚರೇ ಬೇರೆ ಈ ಫ್ಯೂಚರೇ ಬೇರೆ, ಹಾಗಾಗಿ ನಾನು ನಿಮ್ಗೆ ಗೊತ್ತಿರಲ್ಲ ಅಲ್ವಾ, ಅದಕ್ಕೆ. ಇನ್ನು ಮಾರನೇ ದಿನ ವರಮಹಾಲಕ್ಷ್ಮಿ ಹಬ್ಬದ ನಾನು ಪ್ರಿಪ್ರೇಷನ್ದು ಏನೂ ವೀಡಿಯೋ ಮಾಡ್ಕೊಂಡಿರಲಿಲ್ಲ. ಮತ್ತು ಲಾಸ್ಟ್ ಕೂರ್ಸ್ ಆದಮೇಲೆ ನಾನು ವೀಡಿಯೋ ಮಾಡ್ಕೊಂಡಿದ್ದು. ಹೇಗೆ ನಮ್ಮನೆ ವರಮಹಾಲಕ್ಷ್ಮಿ ಹೇಗೆ ಕಾಣಿಸ್ತಿದ್ದಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಈ ಸಲ ನಾನು ಮಾಡಿ ಮಾಡಬೇಕು ಅನ್ನೋ ಇಂಟೆನ್ಷನ್ ಅಂದ್ಕೊಂಡಿರಲಿಲ್ಲ ನಾನು. ಬಟ್ ನಮ್ಮ ಮನೆಯವರು ಇಲ್ಲ ಬಂದು ಮಾಡು, ಸುಮ್ಮನೆ ಮಧ್ಯ ಮಧ್ಯ ನಿಲ್ಸೋದೇನಕ್ಕೆ ಅಂತ ಹೇಳಿದರು. ಇಶಾಂತ್ ಹುಟ್ಟಿದಾಗ ಆ ಬಾಣಂತನದಲ್ಲಿ ಒಂದು ಸತಿ ಮಿಸ್ ಆಯಿತು, ಇನ್ನು ಈ ಸಲಿನೂ ಮಿಸ್ ಆಗೋದು ಬೇಡ ಅಂತ ಮಾಡಿದೆ ನಾನು. ಇನ್ನು ನಾಲ್ಕು ತಿಂಗಳು ಮಗು ಮತ್ತು ಎರಡು ವರ್ಷದ ಮಗುನ ಇಟ್ಕೊಂಡು ಮಾಡೋದು ಸ್ವಲ್ಪ ಕಷ್ಟನೇ. ಅಂಥದ್ರಲ್ಲಿ ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಾಗಲ್ಲ ಅಂತಲೇ ನಾನು ಏನೂ ಮಾಡೋಕ್ಕೂ ಇರಲಿಲ್ಲ ವೀಡಿಯೋಗಳನ್ನ. ಇನ್ನು ಲಾಸ್ಟ್ ಫೈನಲಾಗಿ ವೀಡಿಯೋನ ಮಾಡಿಕೊಂಡೆ. ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇನ್ನು ಟಿ ವಿ ತಂದಿದ್ವಲ್ಲ ಅದು ಸಹ ನೋಡಿ ಹೇಗೆ ಬರ್ತಿದೆ. ಅದಾದಮೇಲೆ ನಾನು ನನ್ನ ಮಗ ನೋಡಿ ಅಡ್ಡ ಬೀಳ್ತಾ ಇದ್ದ ದೇವ್ರಿಗೆ. ಇದು ಸಂಜೆ ಮಾಡ್ಕೊಂಡಿರೋ ವೀಡಿಯೋ. ನಾನು ನನ್ನ ಮಗನ ಜೊತೆ ಎಲ್ಲ ಫೋಟೋ ತಗೋತಾ ಇದ್ದೆ. ಇನ್ನು ದೇವ್ರ ಮನೆ ಕಡೆ ಈಗಾಗಿತ್ತು ಪೂಜೆ. ಇನ್ನು ನಾನು ದೇವರಿಗೆ ನೈವೇದ್ಯಕ್ಕೆ ಬಂದ್ಬಿಟ್ಟು ತಿಂಡಿಗಳೆಲ್ಲ ಹಿಂದಿನ ದಿನವೇ ಮಾಡ್ಕೊಂಡಿದ್ದೆ. ಅಂದರೆ ಗುರುವಾರ ನೈಟು ರವೆ ಉಂಡೆ, ನಿಪ್ಪಟ್ಟು, ಚಕ್ಲಿ ಮತ್ತು ಕರ್ಜಿಕಾಯಿ ಇದಿಷ್ಟು ಮಾಡಿದ್ದೆ. ಮತ್ತು ಬೆಳಗ್ಗೆ ನೈವೇದ್ಯಕ್ಕೆ ಸಜ್ಜಿಗೆ ಮಾಡಿದ್ದೆ. ಮತ್ತು ಇನ್ನು ಅಡುಗೆಗಳು ಬಂದು ಮಾಮೂಲಿ ಒಬ್ಬಟ್ಟು, ಒಬ್ಬಟ್ಟನ್ನು ದೇವ್ರಿಗಿಟ್ಟಿದ್ದೆ. ಇನ್ನು ಅನ್ನ ಸಾಂಬಾರೆಲ್ಲ ನಾನು ಇಡೋದು ಏನು ರೂಢಿ ಇಲ್ಲ, ಹಾಗಾಗಿ ಅನ್ನ ಸಾಂಬಾರು ಏನು ಇಡೋದಿಲ್ಲ ನಾನು. ಇನ್ನು ಆವತ್ತಿನ ಅಡುಗೆ ಬಂದು ಒಬ್ಬಟ್ಟು, ಅನ್ನ ಸಾಂಬಾರು, ಪಲ್ಯ ಇದಿಷ್ಟು ಮಾಡಿದ್ದೆ. ಇನ್ನು ನಮ್ಮ ಮನೆಗೆ ಯಾರೆಲ್ಲ ನನ್ನ ನೆಂಟರು ಬಂದಿದ್ದರು ಅಂದರೆ ನಮ್ಮ ಮನೆಯವರ ಅಕ್ಕನ ಮಗ ಮತ್ತು ಅವರ ಹೆಂಡತಿ ಇಬ್ಬರು ಹಿಂದಿನ ದಿನ ಬಂದಿದ್ದರು. ಮಾರನೇ ದಿನ ನಮ್ಮ ಮನೆಯವರ ಅಕ್ಕನ ಮಗಳು ಸಹ ಬಂದಿದ್ದರು. ಅದಾದಮೇಲೆ ಮಧ್ಯಾಹ್ನ ಊಟಕ್ಕೆ ನಮ್ಮ ಸೋದರ ಮಾವನ್ನ ಕರೆದಿದ್ದೆ, ಅವರು ಸಹ ಬಂದಿದ್ದರು, ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಅಂದರೆ ನಮ್ಮ ಅತ್ತೆ ಮತ್ತು ಅತ್ತೆ ಮಾವನ ಮಗಳು ಮೂರು ಜನ ಬಂದಿದ್ದರು. ಅದಾದಮೇಲೆ ಅಮ್ಮ ಸಂಜೆ ಬಂದರು, ಅಮ್ಮ ಬರೋಕ್ಕಾಗಿರಲಿಲ್ಲ.
ಅದಾದಮೇಲೆ ನಮ್ಮ ನಮ್ಮ ಮನೆಯವರು ನಾವೆಲ್ಲ, ನಮ್ಮ ಊರಿನ ಅತ್ತೆನೂ ಬಂದಿದ್ದರು. ನನಗಿಬ್ಬರು ಅತ್ತೆ ಇರೋದು, ಊರಲ್ಲಿ ಒಬ್ಬರಿದ್ದಾರೆ, ನಮ್ಮ ಜೊತೆ ಒಬ್ಬರಿದ್ದಾರೆ, ಅವರು ಸಹ ಬಂದಿದ್ದರು. ಅದಾದಮೇಲೆ ತುಂಬಾ ಚೆನ್ನಾಗಾಯಿತು ಹಬ್ಬ. ನನಗೆಲ್ಲ ಹೆಲ್ಪ್ ಮಾಡಿದ್ರು ಎಲ್ಲರೂ, ತುಂಬಾ ಚೆನ್ನಾಗಿ ನನಗೆ ಹೆಲ್ಪ್ ಮಾಡಿದ್ರು. ಹಂಗಾಗಿನೇ ನನಗೆ ಮಾಡೋಕ್ಕೆ ಸಾಧ್ಯ ಆಗಿದ್ದು. ನೈಟೆಲ್ಲ ಸ್ವಲ್ಪ ಡೆಕೋರೇಷನ್ ಎಲ್ಲ ಮಾಡೋದಕ್ಕೆ, ಅಂದರೆ ಸ್ಯಾರಿ ಉಡ್ಸೋದು ಅನ್ನಾಗ ಸ್ವಲ್ಪ ಬ್ಯಾಕ್ ಪೇನ್ ಬಂತು. ಅದಾದಮೇಲೆ ರೆಸ್ಟ್ ಮಾಡಿ ಮತ್ತೆ ಬೆಳಗ್ಗೆ ಎದ್ದು ನಾನು ಪೂಜೆನ ಸ್ಟಾರ್ಟ್ ಮಾಡಿಕೊಂಡೆ. ಇದು ಐದನೇ ವರ್ಷದ್ದು, ಅಂದರೆ ಒಂದು ವರ್ಷ ಮಧ್ಯದಲ್ಲಿ ಮಿಸ್ ಆಯಿತು. ಇಶಾಂತು ಹುಟ್ಟಿದ್ನಲ್ಲ ಮೊದಲನೇ ಬಾಣಂತನದಲ್ಲಿ ಬೇಡ ಅಂದ್ಬಿಟ್ಟು ನಾವೇ ಸ್ಕಿಪ್ ಮಾಡಿದ್ವಿ. ಅದನ್ನು ಬಿಟ್ಟರೆ ಇದು ನಾಲ್ಕನೇ ವರ್ಷದ್ದು. ಒಟ್ಟು ನಾನು ಮದುವೆ ಆದಾಗಿಂದನೂ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ಇದು ನಮ್ಮ ಮನೆ ದೇವರು ಲಕ್ಷ್ಮಿ ಆಗಿರೋದ್ರಿಂದ ನಾನು ನಮ್ಮ ಮನೇಲೆಲ್ಲ ಕೇಳಿ, ನಮ್ಮ ಅತ್ತೆ ಅವ್ರನ್ನೆಲ್ಲ ಕೇಳಿ ಮಾಡಬಹುದಾ, ಮಾಡಲಾ ಇದನ್ನು ವರಮಹಾಲಕ್ಷ್ಮಿ ಹಬ್ಬನ ಅಂತ ಕೇಳಿನೇ ನಾನು ಸ್ಟಾರ್ಟ್ ಮಾಡಿಕೊಂಡಿದ್ದು. ಇನ್ನು ಅದೆಲ್ಲ ಆದಮೇಲೆ ಇದಿಷ್ಟೇ ಆವತ್ತಿನ ದಿನ ಮುಗೀತು. ಇನ್ನು ಮಾರನೇ ದಿನ ಶನಿವಾರ ಪಾಪುಗೆ ಇಶಾಂತ್ಗೆ ಮುಡಿ ಕೊಡಬೇಕಾಗಿತ್ತಲ್ಲ, ಇಷ್ಟು ದಿನ ಆಯಿತು ಕೊಟ್ಟಿರಲಿಲ್ಲ. ಅಂದ್ಕೊತಾ ಇದ್ವಿ ಕೊಡೋಣ ಅಂತ. ಇನ್ನು ನಾನು ಡೆಲಿವರಿ ಆಗಿ ಪಾಪುಗೆ ಮೂರು ತಿಂಗಳಾದ್ರೂ ಕೊಡೋಕ್ಕೆ ಆಗಿರಲಿಲ್ಲ. ಆಮೇಲೆ ಫೈನಲಿ ಕೊಟ್ಬಿಡೋಣ, ಆಷಾಢನೂ ಎಲ್ಲ ಮುಗೀತಲ್ಲ ಅಂದ್ಬಿಟ್ಟು ಕೊಡೋಕೆ ಬಂದಿದ್ವಿ. ನಾನು ಅವತ್ತಿನ ದಿನ ವ್ಲಾಗ್ ಏನೂ ಮಾಡ್ಕೊಳ್ಳಿಲ್ಲ, ಪಾಪು ಎತ್ಕೊಂಡು ಮೊಬೈಲ್ ಇಟ್ಕೊಂಡು ಆಗೋದಿಲ್ಲ ಅಂತಲೇ ನಾನೇನು ಮಾಡ್ಕೊಳ್ಳಿಲ್ಲ. ಇನ್ನು ಅಲ್ಲಿ ಹೋದ್ಮೇಲೆ ಮುಡಿ ಎಲ್ಲ ಕೊಟ್ಟಾದಮೇಲೆ ವೀಡಿಯೋನ ಮಾಡಿಕೊಂಡೆ. ಇನ್ನು ಬಿಫೋರ್ ಆಫ್ಟರ್ ಒಂದು ರೀಲ್ಸ್ ಥರ ಮಾಡಿದ್ದೆ, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾನೆ ನೋಡಿ ಮುಡಿ ಎಲ್ಲ ಕೊಟ್ಟಾದಮೇಲೆ. ಅಲ್ಲಿ ದೇವಸ್ಥಾನದ ಹತ್ರ ಚೆನ್ನಾಗಿ ಆಟ ಆಡ್ತಾಯಿದ್ದ, ಅದಕ್ಕಾಗಿ ಅದೊಂದು ಕ್ಲಿಪ್ ತೊಗೊಂಡೆ. ಅಲ್ಲಿ ಅಂದರೆ ಅವನಿಗೆ ಮಕ್ಕಳಂದರೆ ತುಂಬ ಇಷ್ಟ, ದೊಡ್ಡವರಾದರೂ ಸರಿ ಚಿಕ್ಕವರಾದರೂ ಸರಿ ಆಟ ಆಡೋಕ್ಕೆ ಅಂತ ಅವನು ತುಂಬ ಇಷ್ಟಪಡ್ತಾನೆ. ಬಟ್ ಅವನ ಜೊತೆ ಯಾರಾದರೂ ಬಂದರೆ ತುಂಬ ಖುಷಿ ಪಡ್ತಾನೆ. ಬಟ್ ಆ ಹುಡುಗ ಏನೋ ಬರ್ತಾ ಇರಲಿಲ್ಲ, ಅವನೇನೋ ಮೊಬೈಲ್ ನೋಡ್ಕೊಂಡು ಕೂತಿದ್ದ ಆ ಹುಡುಗ. ಇನ್ನು ಅದಾದಮೇಲೆ ನನ್ನ ಜೊತೆ ಒಂದು ಸೆಲ್ಫಿ ವೀಡಿಯೋನ ಮಾಡ್ಕೊತಾ ಇದ್ದೆ, ಅವನು ನಾಚ್ಕೊತಾ ಇದ್ದ. ಇದೇ ನೋಡಿ ಅದು ವೀಡಿಯೋ, ಕೂದಲಿರೋದೊಂದು ಕೂದಲಿಲ್ಲದೆ ಇರೋದೊಂದು video ಮಾಡ್ಕೊತಾ ಇದ್ದೆ.
Two thousand years later. Two thousand years later.
ಇನ್ನು ನೆಕ್ಸ್ಟು ಫೈವ್ ಡೇಸ್ ಆದಮೇಲೆ ಅಂದರೆ ಬುಧವಾರ ನಾನು ನಮ್ಮ ಮನೆಗೆ ಹೊರಟೆ, ಅಮ್ಮನ ಮನೆಗೆ. ಇನ್ನು ಒಂದು ತಿಂಗಳು ಇದ್ಬಿಟ್ಟು ಬರೋಣ ಅಂತ. ಸುಮ್ಮನೆ ಈಗಲೇ ಬಂದರೆ ಇನ್ನು ಆಮೇಲೆ ತಣ್ಣೀರು ಮುಟ್ಟೋದು, ಅದು ಇದು ಕೆಲಸ ಮಾಡೋದು, ನಾನು ಸುಮ್ಮನೆ ಇರಲ್ಲ, ಈಗ ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗೋದಿಲ್ಲ, ಮಾಡಲೇಬೇಕಾಗುತ್ತೆ. ಹಾಗಾಗಿ ನಾನು ಇಶಾಂತನ ಕರ್ಕೊಂಡು ಪಾಪುನ ಕರ್ಕೊಂಡು ಮತ್ತೆ ನಮ್ಮ ಮನೆಗೆ ಹೊರಟೆ. ಇಶಾಂತನ ಬಿಟ್ಟು ಬರ್ಬೋದಾಗಿತ್ತು, ಆದರೆ ಅಮ್ಮನ ಮನೇಲಿ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕಲ್ವ, ಅಮ್ಮ ನಾನು ಮೊದಲನೇ ವಾರ ಇಟ್ಕೊಂಡಿದ್ರಿಂದ ಅಮ್ಮ ನಾನು ಎರಡನೇ ವಾರ ಮಾಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಇಶಾಂತ್ನು ಕರ್ಕೊಂಡು ಹೋದೆ. ಇಲ್ಲ ಅಂದಿದ್ದರೆ ಅವನ್ನ ಬಿಟ್ಟು ಬರ್ತಿದ್ದೆ. ಈಗ ಇಶಾಂತ್ನು ಕರ್ಕೊಂಡು ಹೋಗ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ ಇನ್ನೊಂದು ತಿಂಗಳಲ್ವ, ಆಮೇಲೆ ಎಲ್ಲರೂ ಒಟ್ಟಿಗೆ ಹೋಗಿ ಅಲ್ಲೇ ಇರೋದಲ್ವ ನಮ್ಮ ಮನೇಲೇ, ಹಾಗಾಗಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅವರು ಬೇಜಾರಾಗುತ್ತೆ ಬಿಟ್ಟೋಗು ಅಂದರು. ಅಮ್ಮ ಕರೆದಿದ್ರಲ್ವ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ, ಹಂಗಾಗಿ. ಇನ್ನು ಇಲ್ಲಿ ಹೋಗ್ತಿರುವಾಗ ತುಂಬಾ ಟ್ರಾಫಿಕ್ ಆಗಿತ್ತು. ಏನೋ ಪೆಟ್ರೋಲ್ ಇದರಲ್ಲಿ ಅಲ್ಲಿಂದ ಪೆಟ್ರೋಲ್ ಹಾಕಿಸ್ಕೊಂಡು ಏನೋ ಲಾರಿನೋ ಏನೋ ಡಿವೈಡ್ರಿಗೆ ಏನೋ ಹೊಡೆದ್ಬಿಟ್ಟಿತ್ತಂತೆ. ಹಾಗಾಗಿ ಅಂದರೆ ಅಡ್ಡಡ್ಡ ಹೋಗ್ಬಿಟ್ಟಿತ್ತಲ್ಲ, ಹಾಗಾಗಿ ತುಂಬಾ ಟ್ರಾಫಿಕ್ ಆಗಿತ್ತು. ಅಲ್ಲಿಂದ ಹೋಗೋಷ್ಟೊತ್ತಿಗೆ ಸುಮಾರು ಹೊತ್ತು ಟೈಮ್ ಹಿಡೀತು. ಆಟೋದವರು ಸಂದಿಗೊಂದಿಲಿ ಕರ್ಕೊಂಡು ಹೋದರು. ಹೇಗೋ ಹಂಗೋ ಹಿಂಗೋ ಬಂದು ಮನೆ ತಲುಪಿದೆ. ಅಮ್ಮ ಫೋನ್ ಮಾಡ್ತಾಯಿದ್ರು, ಯಾಕೆ ಇಷ್ಟೊತ್ತಾದರೂ ಬಂದಿಲ್ಲ, ಯಾಕೆ ಇಷ್ಟೊತ್ತಾದರೂ ಬಂದಿಲ್ಲ ಅಂತ. ಆಮೇಲೆ ಹೇಳಿದೆ, ಈ ಥರ ಆಗಿತ್ತು ಮಮ್ಮಿ, ಹಂಗಾಗಿ ಬರೋಕ್ಕಾಗಲಿಲ್ಲ ಅಂತ. ಇನ್ನು ಫೈನಲಿ ಮನೆಗೆ ಬಂದೆ.
Hi friends, good evening. ಇವತ್ತು ಸಂಜೆಯಿಂದ
ಕಂಟಿನ್ಯೂ ಮಾಡ್ತಾಯಿದ್ದೀನಿ.
ಇಷ್ಟು ದಿನ ವ್ಲಾಗ್ನ ಮಾಡೋಕ್ಕಾಗಿರಲಿಲ್ಲ, ಕೆಲವು ಸ್ವಲ್ಪ ಕಾರಣಗಳಿಂದ. ಸ್ವಲ್ಪ ಬ್ಯಾಕ್ ಪೇನ್ ಇದ್ದಿದ್ದರಿಂದ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಅಂತ ನಮ್ಮ ಮನೆಗೆ ಹೋಗಿದ್ದೆ. ಹಂಗಾಗಿ ಸ್ವಲ್ಪ ಬ್ಯುಸಿ ಇದ್ದ ಕಾರಣ ನಾನು ವ್ಲಾಗ್ನ ಮಾಡಿರಲಿಲ್ಲ. ಇನ್ನು ಅಮ್ಮ ಮನೇಲಿ ಈ ವಾರ ನಾಳೆ ಎಲ್ಲ ನಾಡಿದ್ದು ವರಮಹಾಲಕ್ಷ್ಮಿನ ಮಾಡ್ತಾರೆ. ಹೋದ ವಾರ ನಾನು ಮಾಡಿದ್ದೆ ಅಂದ್ಬಿಟ್ಟು ಅಮ್ಮ ಮಾಡಿರಲಿಲ್ಲ. ಇನ್ನು ಪ್ರತಿ ವರ್ಷವೂ ಎರಡನೇ ವಾರ ಇಲ್ಲ ಮೂರನೇ ವಾರನೇ ಮಾಡೋಕ್ಕಾಗ್ತಿರೋದು. ಹಂಗಾಗಿ ಈ ಸಲ ಈ ವಾರ ಮಾಡ್ತಾ ಇದ್ದಾರೆ. ನೋಡಿ, ದೇವ್ರ ಮನೆ ಕಾಣ್ತಾ ಇದೆಯಲ್ಲ, ಎಲ್ಲ ಫುಲ್ ಕ್ಲೀನಿಂಗ್ ಮುಗಿಸಿದ್ದಾರೆ ಅಮ್ಮ. ಇನ್ನು ಅಮ್ಮ ಇವತ್ತು ಇವತ್ತು ಬುಧವಾರ ಬಂದು ಮಾರ್ಕೆಟ್ಗೆ ಹೋಗಿದ್ದಾರೆ. ಈಗ ಸಂಜೆ ಮೊಗ್ಗನ ತೊಗೊಂಡು ಬರ್ತೀನಿ, ನಾವೇ ಮನೇಲಿ ಹಾರ ಹಾರ ಮಾಡೋಣ ಅಂತ ಹೇಳಿದ್ರು. ಇನ್ನು ಅಮ್ಮ ಬಂದಮೇಲೆ ಏನೇನಾಗುತ್ತೆ ಏನೇನು ಅಂತ ಎಲ್ಲ ವೀಡಿಯೋನ ಕಂಟಿನ್ಯೂ ಮಾಡಿ ತೋರಿಸ್ತೀನಿ. ಇನ್ನು ಹಳೆ ವೀಡಿಯೋಗಳನ್ನೂ ನಾನು ಸ್ವಲ್ಪ ಆ್ಯಡ್ ಮಾಡಿರ್ತೀನಿ. ಆ್ಯಡ್ ಹಳೆ ವೀಡಿಯೋನ ಆ್ಯಡ್ ಮಾಡಲ್ಲ ನಾನು, ಅದನ್ನು ಸಪ್ರೇಟ್ ಒಂದು ವ್ಲಾಗ್ ಮಾಡ್ತೀನಿ. ಎಲ್ಲದು ಸ್ವಲ್ಪ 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 ಕ್ಲಿಪ್ ಇದೆ, ಅದನ್ನು ನಾನು ಒಂದು ವೀಡಿಯೋ ಮಾಡಿ ಹಾಕಿರ್ತೀನಿ ನೋಡಿ. ಇನ್ನು ಮನೆಯೆಲ್ಲ ಕ್ಲೀನಿಂಗಲ್ಲಿದೆ ನೋಡ್ಬೋದು. ಇನ್ನು ಸಾಹೇಬ್ರು ನೋಡಿ ಗುಂಡಾಗ್ಬಿಟ್ಟಿದ್ದಾರೆ. ನಮ್ಮ ಸಾಹೇಬ್ರು ಕೂಡ ಮಾಡಿಸ್ಕೊಂಬಂದ್ವಿ. ಮುಡಿ ಕೊಡಬೇಕು ಅಂತ ಹೇಳ್ತಾ ಇದ್ನಲ್ಲ, ಕೊನೆಗೂ ಮುಡಿ ಕೊಟ್ವಿ. ಇನ್ನು ಹರಕೆ ತೀರ್ತು ನಮ್ಮದು. ಇನ್ನು ಚಿಕ್ಕವನಿಗೆ ಒಂಬತ್ತು ತಿಂಗಳಿಗೆ ಕೊಡೋದು, ಅದು ನಮ್ಮ ಮನೆ ದೇವ್ರಿಗೆ. ಸಂಕ್ರಾಂತಿ ಹಬ್ಬದಲ್ಲಿ ಅಲ್ಲಿ ಜಾತ್ರೆ ಆಗುತ್ತೆ. ಆವಾಗಲೇ ಇವ್ನಿಗೆ ನೈನ್ ಕಂಪ್ಲೀಟ್ ಆಗಿ ಟೆನ್ಗೆ ಬೀಳುತ್ತೆ, ಆವಾಗಲೇ ಅವನಿಗೂ ಸಹ ಮುಡಿ ಕೊಡ್ತೀವಿ. ನೋಡೋಣ, ಅವ್ನಿಗೂ ಅಷ್ಟೊತ್ತಿಗೆ ಕೂದಲು ಬಂದಿದ್ರೆ ದೊಡ್ಡವನಿಗೂ ಇಬ್ರಿಗೂ ಸೇರಿ ಇಬ್ರಿಗೂ ಮುಡಿನ ಕೊಡ್ತೀವಿ. ಇನ್ನು ಈ ವ್ಲಾಗ್ ಬಗ್ಗೆ ಮಾತಾಡೋಣ ಬನ್ನಿ, ಎಲ್ಲೆಲ್ಲಿಗೋ ಹೊಟ್ಟೋದೆ ನಾನು. ಇನ್ನು ಅಮ್ಮ ಬಂದಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಹೇಗಿರುತ್ತೆ ಇವತ್ತು ಮತ್ತು ನಾಳೆ ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಮ್ಮನೆ ವರಮಹಾಲಕ್ಷ್ಮಿನ ಅಷ್ಟಾಗಿ ನಾನು ಕಂಪ್ಲೀಟ್ ವೀಡಿಯೋನ ನಾನು ಮಾಡೋಕ್ಕೆ ತೋರಿಸೋದಕ್ಕೆ ಆಗಲಿಲ್ಲ. ಯಾಕೆ ಅಂದರೆ ನನಗೆ ಆಗಲಿಲ್ಲ ಅದೆಲ್ಲ ಮಾಡ್ಕೊಳ್ಳಿಕ್ಕೆ ವೀಡಿಯೋ ಅಲ್ಲಿ. ಇಲ್ಲಿ ಸ್ವಲ್ಪ ನನಗೆ ಫ್ರೀ ಇರುತ್ತೆ, ಯಾಕಂದರೆ ಅಮ್ಮ ಇರ್ತಾರಲ್ಲ ಜೊತೆಗೆ. ಹಾಗಾಗಿ ವೀಡಿಯೋನ ಎಷ್ಟಾಗುತ್ತೋ ಅಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಸ್ಯಾರಿ ಉಡ್ಸೋದಿರ್ಬೋದು, ಸೀರೆ ಯಾವ್ದು ತಂದಿದ್ದಾರೆ ಏನು, ಪ್ರತಿಯೊಂದು ಪ್ರಿಪ್ರೇಷನ್ಸ್ ಎಲ್ಲ ಎಲ್ಲದನ್ನೂ ಸಹ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನಾನು ಮಾಡಿರೋದ್ರಲ್ಲಿ ಅಲ್ಪ ಸ್ವಲ್ಪ ತಪ್ಪಾಗಿರೋದನ್ನ ಎಡವಟ್ಟುಗಳನ್ನ ಇದರಲ್ಲಿ ನಾನು ಸರಿ ಮಾಡ್ಕೊಂಡು ಅಮ್ಮ ಮನೇಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಪ್ರತಿಯೊಂದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಇನ್ನು ನಾನು ಬಂದಿದ್ದು ಬುಧವಾರ, ಇದು ಗುರುವಾರದ ವಿಡಿಯೋ. ಅಜ್ಜಿ ತಾತ ಮತ್ತು ಇನ್ನೊಬ್ರು ಅಜ್ಜಿ ಇದ್ದಾರಲ್ಲ, ಮೂರು ಜನನೂ ಬಂದಿದ್ದರು. ಇನ್ನು ಚಕ್ಲಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ನಾನು ತುಂಬ ಸಲ ಮಾಡಿದ್ದೀನಿ, ಒಂದು ಇದು ನಾಲ್ಕನೇ ಸಲ ಅಂದ್ಕೊಬೋದು. ತುಂಬ ಸಲ ಅಂದರೆ ನಾಲ್ಕು ಸಲ ಅಷ್ಟೇ ನಾನು ಮಾಡಿರೋದು. ಅದರಲ್ಲಿ ಒಂದು ಮೂರು ಸಲ ಕೆಟ್ಟೋಗಿದೆ, ಅಂದರೆ ಕಟಮ್ ಕಟಮ್ ಅನ್ನೋ ಥರ ಎಲ್ಲ ಬಂದಿದೆ ಗಟ್ಟಿಯಾಗಿ. ಅಂದರೆ ಚೆನ್ನಾಗಿ ರೌಂಡಾಗಿ ಬರೋದು, ಬಟ್ ತಿನ್ನೋದಕ್ಕೆ ಕಟಮ್ ಕಟಮ್ ಅನ್ನೋ ಥರ ಬರ್ತಿತ್ತು. ಈ ಸಲ ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡಿದ್ದು, ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಒಟ್ಟು ನಮ್ಮನೇಲಿ ಒಂದು ಸತಿ, ಇಲ್ಲೊಂದು ಸತಿ, ಹಬ್ಬ ಎಲ್ಲ ಆದಮೇಲೆ ಎಲ್ಲರಿಗೂ ಕೊಟ್ಟು ಖಾಲಿಯಾಗಿತ್ತು ಅಂದ್ಬಿಟ್ಟು ಮಾರನೇ ದಿನ ಒಂದು ಸತಿ, ಒಟ್ಟು ನಾಲ್ಕು ಸತಿ ಒಂದೇ ಸಲಿಗೆ ಮಾಡಿದ್ದೀನಿ. ಅಂದರೆ ಈ ತಿಂಗಳಲ್ಲಿ ಒಂದೇ ಸಲ ಮಾಡಿದ್ದೀನಿ ಅಂತ. ಹಂಗೆ ತುಂಬಾ ಚೆನ್ನಾಗಿ ಬಂದಿತ್ತು. ಬೆಣ್ಣೆ ಹಾಕಿ ಮಾಡಿದ್ದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಇದೇ ರೀತಿ ಮಾಡೋಣ ಇನ್ಮೇಲೆ ಅಂದ್ಬಿಟ್ಟು ಅಂದ್ಕೊಂಡೆ. ಇನ್ನು ನೈಟು ಸ್ಯಾರಿ ಉಡ್ಸಿ ಆ ಥರ ರೆಡಿ ಮಾಡಿದ್ದೆ, ಅದೊಂದು ಕ್ಲಿಪ್ ತೊಗೊಂಡೆ. ಇನ್ನು ಬೆಳಗ್ಗೆ ಎದ್ದು ಅಮ್ಮ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಬೆಳಗ್ಗೆ ಕಳಸ ಸ್ಥಾಪನೆ ಎಲ್ಲ ಮಾಡಿದ್ದು. ನಮ್ಮ ಮನೇಲಿ ಸ್ವಲ್ಪ ನಾನು ಒಬ್ಬಳೇ ಅಲ್ವಾ ಮಾಡ್ಕೊಂಡಿದ್ದು, ಹಂಗಾಗಿ ನೈಟೇ ಮಾಡಿಬಿಟ್ಟಿದ್ದೆ. ನೈಟ್ ಮಾಡಬಾರ್ದು ಅಂತ ಗೊತ್ತಾದಮೇಲೆ ನಾನು ನಮ್ಮ ಮನೇಲಿ ಬೆಳಗ್ಗೆ ಮಾಡೋಣ ಮಮ್ಮಿ, ನೈಟು ಅದೆಲ್ಲ ಮಾಡಬಾರ್ದಂತೆ, ಹಂಗಾಗಿ ಬೆಳಗ್ಗೆನೇ ಸ್ಥಾಪನೆ ಮಾಡೋಣ, ಕಳಸ ಸ್ಥಾಪನೆ ಅಂದ್ಬಿಟ್ಟು ಅಂದ್ಕೊಂಡ್ವಿ. ಇನ್ನು ಅಮ್ಮ ಈ ಸಲ ಕಳ್ಸದ ಚೊಂಬನ ತಂದಿದ್ದರು, ಅಕ್ಷಯ ಪಾತ್ರೆ, ಅಕ್ಷಯ ಚೊಂಬು ಅಂತಾರಲ್ಲ ಆ ರೀತಿ ತಂದಿದ್ದರು. ಅದನ್ನು ವೀಡಿಯೋ ಮಾಡ್ಕೊಂಡಿರಲಿಲ್ಲ, ಅದನ್ನು ಲಾಸ್ಟಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ, ಅದು ವೀಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನು ಅಮ್ಮ ಪೂಜೆನ ಸ್ಟಾರ್ಟ್ ಮಾಡಿಕೊಂಡ್ರು. ಪೂಜೆ ಎಲ್ಲ ಆದಮೇಲೆ ಇನ್ನು ನಮ್ಮ ಮನೇಲಿ ಹಿಂಗೆ ವಾಯ್ಸ್ ಓವರ್ ಕೊಡುವಾಗ ನನ್ನ ಮಗ ಕಿರ್ಚಾಡ್ತಾ ಇರ್ತಾನೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಪೂಜೆ ಎಲ್ಲ ಚೆನ್ನಾಗಾಯಿತು. ಆ ಮಮ್ಮಿ ಮನೇಲಿ ಮಾತ್ರ ತುಂಬಾ ಜನ ಅರಿಶಿನ ಕುಂಕುಮಕ್ಕೆ ಬಂದಿದ್ದರು. ನಮ್ಮ ಮನೇಲಿ ನಮ್ಮ ಮನೆ ಇರೋರ ಹತ್ರ, ನಮ್ಮ ಮನೆ ಹತ್ರ ಇರೋರನ್ನ ಮಾತ್ರ ಕರೆದಿದ್ದೆ. ನನಗೆ ಅಷ್ಟಾಗಿ ಪರಿಚಯ ಇಲ್ಲ ಅಲ್ಲಿ, ಹಂಗಾಗಿ ನನಗೆ ಗೊತ್ತಿರೋರನ್ನ ಮಾತ್ರ ಕರೆದಿದ್ದೆ. ಒಂದೊಂಬತ್ತು ಜನ ಕರೆಕ್ಟಾಗಿ ತೊಗೊಂಡು ಹೋದರು. ಇನ್ನು ಅಮ್ಮ ಮನೇಲಿ ಬಂದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಜನ ತೊಗೊಂಡೋದ್ರು. ಅಂದರೆ ನಮ್ಮ ಅಮ್ಮಗೆ ಇದು ಫ್ಯಾಕ್ಟ್ರಿ ಫ್ರೆಂಡ್ಸು ಮತ್ತು ನೇಬರ್ಸು, ಹಳೆ ಮನೆ ನೇಬರ್ಸ್ ಎಲ್ಲ ಇದ್ದಾರಲ್ವ, ಹಾಗಾಗಿ ತುಂಬಾ ಜನ ಬಂದಿದ್ದರು. ಚೆನ್ನಾಗಿ ಪೂಜೆ ಆಯಿತು. ನೋಡಿ, ನಮ್ಮ ಮನೆಯಲ್ಲೇ ಸ್ಯಾರಿ ಡ್ರಾಪಿಂಗ್ ಬೇರೆ ಥರ ಮಾಡಿದ್ದೆ, ಇಲ್ಲೇ ಬೇರೆ ಥರ ಮಾಡಿದ್ದೀನಿ. ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇಲ್ಲಿ ಅಮ್ಮ ರವೆ ಉಂಡೆ ಮತ್ತು ಚಕ್ಲಿನ ಮಾಡಿದರು, ಬೇರೆ ಏನು ಮಾಡಿರಲಿಲ್ಲ. ಈಗ ಅಮ್ಮಗೂ ಸ್ವಲ್ಪ ಆಗ ಅಂದರೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ ಇರೋದ್ರಿಂದ ಹಂಗಾಗಿ ಎರಡೇ ಐಟಮ್ ಮಾಡಿದ್ದು. ಇನ್ನು ಮಾಮೂಲಿ ಹಣ್ಣುಗಳು ಎಲ್ಲ ಮಾಡಿದರು. ಬೆಳಗ್ಗೆ ಎದ್ದು ಸಜ್ಜಿಗೆನ ನೈವೇದ್ಯ ಮಾಡಿ ಇಟ್ಟಿದ್ದರು. ನಾವು ನಾರ್ಮಲ್ಲಾಗಿ ನಾವು ಸಜ್ಜಿಗೆನೇ ಮಾಡೋದು ದೇವ್ರಿಗೆ, ಅದು ಇಷ್ಟ ಅಂತಲೇ ಮಾಡೋದು. ಇನ್ನು ನನ್ನ ಮಗ ಸ್ನಾನ ಮಾಡ್ಕೊಂಡು ಬಂದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ. ಈ ಥರ ಬಟ್ಟೆನೇ ಕಟ್ಟಿಸ್ಕೊಳ್ಳಲ್ಲ ಅವನು, ಆವತ್ತು ಕಟ್ಟಿ ಬಿಟ್ಟಿದ್ದೆ ಈ ರೀತಿ.
ಸ್ವಲ್ಪ ಹೊತ್ತು ಮಾತ್ರ ಚ ದೇವ್ರಿಗೆ ಪೂಜೆ ಮಾಡಲಿ ಅಂದ್ಬಿಟ್ಟು ಪೂಜೆ ಮಾಡಿ ಅಡ್ಬಿದ್ದು ಇಷ್ಟೆಲ್ಲ ಮಾಡ್ದೆ. ಅದೆಲ್ಲ ಆಗೋಷ್ಟೊತ್ತಿಗೆ ಸುಮಾರು ಒಂದು ಒಂಬತ್ತು ಗಂಟೆ ಆಗಿತ್ತು. ಅಷ್ಟೊತ್ತಿಗೆ ನಾಷ್ಟಕ್ಕೆ ದೋಸೆ ಹಿಟ್ಟಿತ್ತು, ಅದನ್ನೇ ಮಾಡಿದರು. ಇನ್ನು ಮಧ್ಯಾಹ್ನಕ್ಕೆ ಒಬ್ಬಟ್ಟು, ಅನ್ನ, ಸಾರು, ಪಲ್ಯ ಎಲ್ಲ ಅದು ಹನ್ನೆರಡು ಗಂಟೆಗೆ ರೆಡಿಯಾಗಿತ್ತು. ಇನ್ನು ಎಲ್ಲರಿಗೂ ಊಟ ಊಟನೂ ಮಾಡಿದ್ವಿ. ಇನ್ನು ಸಂಜೆಗೆ ಎಲ್ಲರೂ ನೆಂಟರು ಬಂದಿದ್ದು, ಅದೇನು ಕ್ಲಿಪ್ ತೊಗೊಳ್ಳಿಲ್ಲ ನಾನು. ಇನ್ನು ಇದು ನನ್ನ ಮಗನಿಗೆ ಇಂಡಿಪೆಂಡೆನ್ಸ್ ಡೇ ಮಾಡಿರಲಿಲ್ಲ, ಹಾಗಾಗಿ ಅದೊಂದು ವೀಡಿಯೋನ ಮಾಡಿದೆ. ಫೋಟೋಸ್ ಎಲ್ಲ ತಗೊಂಡೆ, ಫೋಟೋಶೂಟ್ ಇರಲಿ ಅಂತ ತೊಗೊಂಡೆ. ತ್ರೀ ಮಂತ್ಸ್ದು ಮಾಡಿರಲಿಲ್ಲ ಅದು, ಅದಕ್ಕೆ ತ್ರೀ ಅಂತ ಮಾಡಿಬಿಟ್ಟು ಹೆಂಗೋ ಮುಗಿಸ್ಬೋದಾಗಿತ್ತು, ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇನ್ನು ಕೃಷ್ಣ ಮಾಡಿದ್ದೆ, ಅದನ್ನು ಕ್ಲಿಪ್ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ ಹೇಗೆ ಕಾಣ್ತಾ ಇದ್ದಾನೆ ನನ್ನ ಮುದ್ದು ಕೃಷ್ಣ. ಸಾರಿ ಫ್ರೆಂಡ್ಸ್, ನಾನು ಫೇಸ್ ರಿವೀಲ್ ಮಾಡಿಲ್ಲ, ಹಾಗಾಗಿ ನಾನು ಫೇಸ್ನ ತೋರಿಸ್ತಾ ಇಲ್ಲ. ಇನ್ನು ನನ್ನ ನಾನು ಐದು ತಿಂಗಳಿಗೆ ನಾನು ಫೇಸ್ ರಿವೀಲ್ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಆದಷ್ಟು ಬೇಗ ಫೇಸ್ ರಿವೀಲ್ ಮಾಡ್ತೀನಿ, ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ನು ದೊಡ್ಡ ಮಗನ್ನು ಕೃಷ್ಣ ಮಾಡೋಕ್ಕೆ ತುಂಬಾ ಸಾಹಸ ಪಟ್ಟೆ. ಅವನು ಬೆಳಗ್ಗೆ ಮಾಡಿಸ್ಕೊಳ್ಳಿಲ್ಲ, ಹಂಗಾಗಿ ಸಂಜೆ ಹೆಂಗೋ ಫೋನ್ ಕೊಟ್ಟು ನಾನು ರೆಡಿ ಮಾಡಿದೆ. ಅದನ್ನು ಹಾಕಿಸ್ಕೊತಾ ಇರಲಿಲ್ಲ, ಹೆಂಗೋ ಹಂಗೋ ಹಿಂಗೋ ಮಾಡಿ ಅವ್ನ ಫೇವ್ರೇಟ್ ಏನು ಬರುತ್ತೆ ಟಿ ಫೋನಲ್ಲಿ ಅದನ್ನು ಹಾಕ್ಕೊಟ್ಟು ಮಾಡಿಸ್ದೆ. ಬಟ್ ಫೋನ್ನ ಬಿಟ್ಟು ಇರಲೇ ಇರಲಿಲ್ಲ ಅವನು. ನಾನು ಇನ್ನೇನು ಮಾಡೋದು, ಅವನ್ನ ಕೃಷ್ಣ ಮಾಡಲೇಬೇಕು ಅಂತ ಮಾಡಿ ಫೋಟೋ ತಕ್ಕೊಂಡೆ. ಬಟ್ ಅವ್ನ ಫೋನ್ನ ಪಕ್ಕಕ್ಕೆ ಇಡಲೇ ಇಲ್ಲ. ಅವ್ನು ಸ್ವಲ್ಪ ಹೊತ್ತೇನೋ ಕೂತಿದ್ದಾಗ ಏನೋ ತೆಗ್ದಿದ್ದೆ, ಆವಾಗ ಒಂದು ಫೋಟೋ ತಕ್ಕೊಂಡೆ ಅಷ್ಟೇ. ಅದೊಂದು ಫೋಟೋ ತಕ್ಕೊಂಡು ಇನ್ನು ಎಲ್ಲದರಲ್ಲೂ ಫೋನ್ ಇಟ್ಕೊಂಡಿದ್ದಾನೆ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾನು ಜಾಸ್ತಿ ಫೋನ್ ಕೊಡಲ್ಲ. ಬಟ್ ಅವತ್ತು ಏನು ಮಾಡೋಕ್ಕಾಗಲ್ಲ, ವಿಧಿ ಇರಲಿಲ್ಲ. ಕೃಷ್ಣನ ಡ್ರೆಸ್ ಹಾಕೋದಕ್ಕೋಸ್ಕರ ಕೊಟ್ಟಿದ್ದೆ. ಇನ್ನು ನಾನು ಟಿ ವಿಲಿ ಹಾಕ್ಕೊಡ್ತೀನಿ ಅವನಿಗೆ ಜಾಸ್ತಿ, ಅಂದರೆ ಅವ್ನು ಕೇಳಿದಾಗ ಊಟ ಮಾಡಿಸುವಾಗ ಆ ಟೈಮಲ್ಲಿ. ಕೆಲವೊಂದು ಸಲ ಅಜ್ಜಿ ಏನಾದರೂ ಸೀರಿಯಲ್ ನೋಡ್ತಾಯಿದ್ರೆ ಅವರಿಗೆ ಡಿಸ್ಟರ್ಬ್ ಮಾಡಬಾರ್ದು ಅಂದ್ಬಿಟ್ಟು ಫೋನಲ್ಲಿ ಹಾಕ್ಕೊಡ್ತೀನಿ. ತಿನ್ಸೋನಾಗ ಮಾತ್ರ ಕೊಟ್ಟು ಇಸ್ಕೊಂಬಿಡ್ತೀನಿ. ಇನ್ನು ಈ ವಿಷಯಕ್ಕೆ ಬರೋಣ. ಪಾಪುಗೆ ಈ ರೀತಿ ರೆಡಿ ಮಾಡಿದ್ದು ತುಂಬಾ ಚೆನ್ನಾಗಿ ಕಾಣ್ತಾಯಿದ್ದ. ಬಟ್ ಜಾಸ್ತಿ ಆಯಿತು ಎಲ್ಲ ಐಟಮ್ಗಳು ಈ ಸಲ ಕೃಷ್ಣನ ಡೆಕೋರೇಷನ್ಗೆ ಈ ಪಾಪುಗೆ ಮಾಡಿರೋದ್ರಲ್ಲಿ. ಹೋದ ಸಲ ಹೋದ ಸಲ ಎಲ್ಲ ಆಚೆ ಸಲ ನಾ ಇಶಾಂತ್ಗೆ ಮಾಡಿದ್ರಲ್ಲಿ ಬರೀ ಅದು ಆ ಕ್ಲಿಪ್ನ ಆ್ಯಡ್ ಮಾಡ್ತೀನಿ. ಅದು ಅಷ್ಟಾಗಿ ಏನೂ ಐಟಮ್ ಇರಲಿಲ್ಲ. ಅಂದರೆ ಒಂದು ಕಚ್ಚೆ ಕಟ್ಬಿಟ್ಟು ಕೊಳಲು ಕೈಲೇ ಮಾಡಿಬಿಟ್ಟು ಒಂದು ಸ ಒಂದು ಎರಡು ಸರ ಏನೋ ಹಾಕ್ಬಿಟ್ಟು ಮೇಲ್ಗಡೆ ತಲೆ ಮೇಲೆ ಪೇಟ ಥರ ಒಂದು ಗ್ರೀನ್ ಬ್ಲೌಸ್ ಪೀಸ್ನ ಏನೋ ಹಾಕಿದ್ದೆ, ಮತ್ತು ನವಿಲುಗರಿ ಹಾಕಿದ್ದೆ. ನಾ ಅಂದರೆ ಅಜ್ಜಿ ಮನೇಲಿದ್ದೆ ಆ ಸಲ, ಆವಾಗ ಅಜ್ಜಿ ಮನೇಲಿ ನವಿಲುಗರಿ ತುಂಬ ಇತ್ತು. ಹಂಗಾಗಿ ತಪ್ಪಲೆಗೆ ಒಂಥರ ಏನೋ ಡೆಕೋರೇಷನ್ ಮಾಡಿ ಹತ್ತಿ ಎಲ್ಲ ಹಾಕಿ ಅದು ಸಖತ್ತಾಗಿ ಇತ್ತು ಥೀಮು ಮಾತ್ರ. ನನಗೆ ಕರೆಕ್ಟಾಗಿ ಸಿಕ್ತು ಎಲ್ಲ ಐಟಮ್ಗಳೂ. ಇನ್ನು ಈ ಸಲಿನೇ ನಾನು ದುಡ್ಡು ಕೊಟ್ಟು ಇಷ್ಟೆಲ್ಲ ಐಟಮ್ ತಂದಿರೋದು. ಹೋದ ಸಲ ನಾನು ಈ ಆಚೆ ಸಲ ಇಷ್ಟೆಲ್ಲ ತಂದೆ ಇರಲಿಲ್ಲ. ಇನ್ನು ಹೋದ ಸಲ ತಂದಿದ್ದು ಸುಮಾರು ಐಟಮ್ ಇತ್ತು, ಕೊಳಲು ಇತ್ತು, ಬಟ್ ಅದು ನಾನೇ ಡೆಕೋರೇಷನ್ ಮಾಡಿದ್ದೆ, ಬಟ್ ಅದು ಏನೋ ಸಿಗಲಿಲ್ಲ. ಹಂಗಾಗಿ ಈ ಸಲ ಕಿರೀಟ ಮತ್ತು ಕೊಳಲುನ ದುಡ್ಡು ಕೊಟ್ಟು ತಂದೆ, ಮತ್ತು ಕಚ್ಚೆ ಶಲ್ಯ ಇವಿಷ್ಟು ದುಡ್ಡು ಅಮೌಂಟ್ ಕೊಟ್ಟು ತಂದಿರೋದು ಅಂಗಡಿನಲ್ಲಿ. ಇನ್ನು ಹೇಗೆ ಕಾಣಿಸ್ತಿದ್ದಾರೆ ನನ್ನ ಮಕ್ಕಳು ಕಮೆಂಟ್ ಮಾಡಿ. ರಾಧೆ ಏನು ಮಾಡಿಲ್ಲ, ಕೃಷ್ಣ ಮಾತ್ರ ಮಾಡಿದೆ. ಹೋದ ಸಲ ಮಾತ್ರ ದೊಡ್ಡವನ್ನ ರಾಧೆನೂ ಮಾಡಿ ಕೃಷ್ಣನೂ ಮಾಡಿದ್ದೆ. ನೋಡೋಣ, ಅದನ್ನು ಆ್ಯಡ್ ಮಾಡ್ತೀನಿ ಲಾಸ್ಟಲ್ಲಿ. ನೋಡಿ ಹಿಂಗೆ ನಾನು ಕೊಳಲು ಹಿಡ್ಕೊಂಡ್ರೆ ಮೊಬೈಲ್ ಹಿಡ್ಕೊಂಡು ನೋಡ್ತಾ ಇದ್ದಾನೆ, ಕೊಳಲು ಹಿಡ್ಕೊತಾ ಇರಲಿಲ್ಲ. ಹಿಂಗೆ ಮಾಡ್ತಿದ್ದ ಅವ್ನ ಚೇಷ್ಟೆಗಳು. ಮೊಬೈಲ್ ಕಿತ್ಕೊಳ್ಳೋಕೆ ಹೋದರೆ ಕೊಡ್ತಾನೆ ಇರಲಿಲ್ಲ. ನೋಡಿ ಹೆಂಗೆ ಮಾ ಹೆಂಗೆ ಆಡ್ತಿದ್ದಾನೆ. ಈ ಫೋನ್ ಏನಾದ್ರು ಈಸ್ಕೊಂಬಿಟ್ಟಿದ್ರೆ ಡ್ರೆಸ್ಸೆಲ್ಲ ಕಿತ್ತಿ ಸರಗಳನ್ನೆಲ್ಲ ಕಿತ್ತಾಕಿ ಎಲ್ಲ ಮಾಡಿರೋನು. ಹಂಗೆ ಅದಕ್ಕೋಸ್ಕರನೇ ನಾನೇನು ಈಸ್ಕೊಳ್ಳಿಲ್ಲ. ಆಮೇಲೆ ಲಾಸ್ಟಲ್ಲಿ ಒಂದೆರಡು ಫೋಟೋ ತಕ್ಕೊಂಡು ಫೋನು ಈಸ್ಕೊಂಡಿಟ್ಟು ಎಲ್ಲ ಬಿಚ್ಚಿ ಇಟ್ಟೆ ಬಟ್ಟೆನೆಲ್ಲ, ಬೇರೆ ಬಟ್ಟೆ ಹಾಕಿದೆ. ನೋಡಿ ಹಿಂಗೆಲ್ಲ ತೆಗಿತಾ ಇದ್ದೆ ಫೋಟೋಸ್ನ. ಅಂದರೆ ಹಿಂದೆ ಬ್ಲರ್ ಆಗಿ ಬರುತ್ತೆ, ಇದು ಕೊಲ ಕೊಳಲು ಹೈಲೈಟ್ ಆಗುತ್ತೆ, ಆ ಥರ ಫೋಟೋಸೆಲ್ಲ ತೆಗ್ದೆ. ಈ ವಯಸ್ಸಲ್ಲಿ ಮಕ್ಕಳು ಹೇಳಿದ ಮಾತೇ ಕೇಳಲ್ಲ ಫ್ರೆಂಡ್ಸ್. ಅದು ಎಲ್ಲರ ಮನೇಲೂ ಹಿಂಗೇನಾ ಇಲ್ಲ ನನ್ನ ಮಗ ಮಾತ್ರ ಹಿಂಗೇನಾ ನಿಜವಾಗ್ಲೂ ನನಗೆ ಗೊತ್ತಾಗ್ತಾಯಿಲ್ಲ. ಯಾರಾದರೂ ಈ ಥರ ಇದ್ದರೆ ಮಕ್ಕಳು ಕಮೆಂಟ್ ಮಾಡಿ ತಿಳಿಸಿ, ನಮ್ಮ ಮನೇಲೂ ಹೀಗೇನೆ ಅಂತ. ಆವಾಗಲಾದರೂ ಅರ್ಥ ಮಾಡ್ಕೊಂಡು ಸುಮ್ಮನೆ ಆಗ್ತೀರಿ ಬಿಡು, ಎಲ್ಲರ ಮನೇಲೂ ಹೀಗೇನೇ, ಎಲ್ಲ ಮಕ್ಕಳು ಹೀಗೇನೇ ಅಂತ ಅಂದ್ಕೊತೀನಿ. ಇವನು ಮಾತ್ರ ಸಿಕ್ಕಾಪಟ್ಟೆ ತುಂಟ, ಹೇಳಿದ ಮಾತು ಕೇಳಲ್ಲ, ಅವನು ಹೇಳಿದ ಮಾತನ್ನ ನಾವು ಕೇಳಬೇಕು. ಆ ರೀತಿ ಪರಿಸ್ಥಿತಿ ಈಗ ಈಗಿನ ಜನ್ರೇಷನ್ ಮಕ್ಳದ್ದಾಗ್ಬಿಟ್ಟಿದೆ. ಏನು ಮಾಡೋಂಗಿಲ್ಲ, ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಕೆಲವೊಂದು ಸಲ ನಾನು ಸಿಟ್ಟು ಒಂದೊಂದು ಸತಿ ತಡೆಯೋದಿಲ್ಲ, ಒಂದೊಂದು ಏಟು ಹೊಡೆದ್ಬಿಡ್ತೀನಿ, ಆಮೇಲೆ ಪಶ್ಚಾತ್ತಾಪ ಪಡ್ತೀನಿ, ಅಯ್ಯೋ ಹೊಡೆದ್ಬಿಟ್ನಲ್ಲ ಅಂತ. ಹಾಗೆ ಇದಾದಮೇಲೆ ಹೀಗಿತ್ತು ನಮ್ಮಿಬ್ಬರ ಮಕ್ಕಳ ಕೃಷ್ಣ ಜನ್ಮಾಷ್ಟಮಿ. ಇನ್ನು ಅಮ್ಮ ಮನೇಲೂ ಪೂಜೆ ಸಹ ಮಾಡಿದರು. ನಾನು ವ್ಲಾಗೇ ಮಾಡೋಕೆ ಮಾಡ್ತಾಯಿಲ್ಲ ಫ್ರೆಂಡ್ಸ್, ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ. ನೋಡೋಣ ನೆಕ್ಸ್ಟು ನಾಳೆಯಿಂದ ಮಾಡೋಣ ಅಂದ್ಕೊಂಡಿದ್ದೀನಿ. ಅಲ್ಲೇ ನಾಳೆ ನಾಳೆ ಅಂದ್ಕೊಂಡು ಸುಮಾರು ದಿನವೇ ಆಗೋಯ್ತು. ನಾಳೆ ಅನ್ನೋದು ಹಾಳು ಅಲ್ವಾ.
ನೋಡೋಣ, ನಾಳೆ ಅನ್ನಲ್ಲ ಇನ್ನು ಸ್ಟಾರ್ಟ್ ಮಾಡ್ಕೊತೀನಿ. ಆದಷ್ಟು ಬೇಗ ನನ್ನ ವ್ಲಾಗ್ಸ್, ನನ್ನ ಡೈಲಿ ವ್ಲಾಗ್ಸ್ನ ನೀವು ನೋಡ್ತೀರಾ. ಇದೆಲ್ಲ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ. ದಯವಿಟ್ಟು ನನ್ನ ವೀಡಿಯೋನ ಫುಲ್ಲಾಗಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈಗ already two fifty members subscriber ಆಗಿದ್ದೀರಾ, ತುಂಬಾ ಧನ್ಯವಾದಗಳು. ನೀವಿದ್ರೇ ನಾನು ವೀಡಿಯೋಗಳನ್ನ ಮಾಡಿ ಹಾಕೋಕ್ಕೆ ಸಾಧ್ಯ. ತುಂಬಾ thanks ಅಂತ ಹೇಳ್ತೀನಿ. ಆದಷ್ಟು ಬೇಗ ಒಂದು ಸೈ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ಅನ್ ಕೇಳ್ಕೊತೀನಿ. ಈ ವಿಡಿಯೋನ ನೋಡ್ತಾ ಇರೋರೆಲ್ರಿಗೂ ಕೇಳ್ಕೊಳ್ಳೋದೊಂದೇ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ದೇ ತುಂಬ ಜನನೂ ನೋಡ್ತಾ ಇದ್ದೀರಾ, ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇನ್ನು ಕಳಸ ಅಂತ ಹೇಳಿದ್ನಲ್ಲ, ಇದೆ ನೋಡಿ ಕಳಸ. ಟ್ವೆಂಟಿ ತೌಸಂಡ್ ಸಮಥಿಂಗ್ ಏನೋ ಅಂದರು, ಏಯ್ಟೀನ್ ತೌಸಂಡ್ ಏನೋ ಕೊಟ್ಟೆ ಅಂತ ಅಂದರು ಅಮ್ಮ. ಇದು ಆಲ್ಮಾರ್ಕ್ ಇರಲ್ವಂತೆ ಫ್ರೆಂಡ್ಸ್, ಇದು ನನಗೆ ಗೊತ್ತಿಲ್ಲ. ಇದು ಆಲ್ಮಾರ್ಕೇ ಇಲ್ವಲ್ಲ ಅಂತ ನಾವೆಲ್ಲ ಡಿಸ್ಕಷನ್ ಮಾಡಾದಮೇಲೆ ಮತ್ತೆ ಬೆಳ್ಳಿ ಅಂಗಡಿಗೆ ಹೋಗಿದ್ವಿ. ನನಗೆ ಇದು ತೊಗೊಂಡಿರೋದು ನಮ್ಮ ಮನೆಗೆ ಅಂತ, ಲಕ್ಷ್ಮೀ ದೀಪ, ಗಜಲಕ್ಷ್ಮೀದು ಕಾಮಾಕ್ಷಿ ದೀಪ. ಇದು ಆಲ್ ಇದರಲ್ಲಿ ಆಲ್ ಆಲ್ಮಾರ್ಕ್ ಇದೆ, ಅದರಲ್ಲಿ ಇಲ್ಲ. ಅದು ನಾನು ಇದನ್ನು ತರಕ್ಕೆ ಹೋಗಿದ್ದಾಗ ಕೇಳಿದೆ ಅಲ್ಲಿ, ಇದು ಅಕ್ಷಯ ಪಾತ್ರೆಗೆ ಬರೋದಿಲ್ಲ, ಕಳ್ಸದ್ದು ಯಾವುದೇ ಇದಕ್ಕೆ ಸಾಮಾನಿಗೆ ಬರೋದಿಲ್ಲ ಅದು ಆಲ್ಮಾರ್ಕು ಅಂತ ಹೇಳಿದ್ರು. ಇನ್ನು ಇದು ನಾನು ತೊಗೊಂಡಿರೋದು ಗೌರಿ ಹಬ್ಬಕ್ಕೆ ಅಮ್ಮ ಕೊಡಬೇಕಾಗಿ, ಅಮ್ಮ ಕೊಡ್ತೀನಿ ಅಂತ ಹೇಳಿದರು ಅಮೌಂಟು, ಮತ್ತು ಅಣ್ಣ ರಾಖಿ ಹಬ್ಬಕ್ಕೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಅಮೌಂಟು, ಮತ್ತು ನನ್ನ ಹತ್ರ ಒಂದು ಟೂ ತೌಸಂಡ್ ಇತ್ತು, ಅದನ್ನೆಲ್ಲ ಹಾಕಿ ಒಂದು ಸಿಕ್ಸ್ ತೌಸಂಡ್ ಆಯಿತು ಆ ದೀಪಕ್ಕೆ. ಅದನ್ನು ತೊಗೊಂಡೆ ನಾನು. ಸುಮ್ಮನೆ ದುಡ್ಡಿದ್ರೆ ಖರ್ಚಾಗ್ಬಿಡುತ್ತೆ ಅಂತಲೇ ತೊಗೊಂಡೆ. ಇನ್ನು ಅದಾದಮೇಲೆ ನನ್ನ ಮಗಂದು ತ್ರೀ ಮಂತ್ಸು ವೀಡಿಯೋ ಫೋಟೋಶೂಟ್ ಮಾಡಿರಲ್ಲ ಅಂದ್ಬಿಟ್ಟು ಈ ರೀತಿ ಮಾಡಿ ಮಾಡಿದೆ. ಈ ಥರ ಒಂದು ಮಾಡಿದೆ, ಡೈಪರ್ ಹಾಕಿ, ಇನ್ನೊಂದು ಬಟ್ಟೆ ಹಾಕಿ ಒಂದು ಫೋಟೋನ ತಕ್ಕೊಂಡೆ. ಇದೇ ಥೀಮ್ನ ನಾನು ಮೊದಲನೇ ಮಗನಿಗೆ ಎರಡನೇ ತಿಂಗಳಲ್ಲಿ ಮಾಡಿದ್ದೆ, ಇವನಿಗೆ ಮೂರನೇ ತಿಂಗಳಲ್ಲಿ ಮಾಡಿದ್ದೀನಿ. ಇನ್ನು ಅಮ್ಮ ಓಲೆ ತೊಗೊಂಡಿದ್ರು, ನಾನು ಅದನ್ನು <laughs> ಕ್ಲಿಪ್ ಮಾಡ್ಕೊಂಡಿಲ್ಲ. ಇದು ಊರಿಗೆ ಹೋಗಿದ್ನಲ್ಲ ತಿಪ್ಟೂರಿಗೆ, ಆವಾಗಲೇ ಅಮ್ಮ ತಂದಿದ್ರು ಈ ಓಲೆನ. ಈ ಓಲೆ ಮತ್ತು ಇನ್ನೊಂದು ಓಲೆ ಕನ್ಫ್ಯೂಸನಲ್ಲಿ ಆಲ್ರೆಡಿ ಈ ಓಲೆ ತಂದುಬಿಟ್ಟಿದ್ರು ದುಡ್ಡು ಕೊಟ್ಟು. ಹಂಗಾಗಿ ಈ ವಿಡಿಯೋನ, ಈ ಓಲೆನ ಎಕ್ಸ್ಚೇಂಜ್ ಮಾಡಿದ್ರು. ಬೆಂಗಳೂರಿಗೆ ಮತ್ತೆ ರಿಟರ್ನ್ ನಾವು ಬಂದ್ವಲ್ಲ, ಅವತ್ತಿನ ದಿನವೇ ಹೋಗಿ ಎಕ್ಸ್ಚೇಂಜ್ ಮಾಡ್ಕೊಂಬಂದ್ವಿ ನೋಡಿ. ಈ ಓಲೆ ತೊಗೊಂಡ್ರು ಫೈನಲಿ, ಇನ್ನೂ ಎಕ್ಸ್ಚೇಂಜ್ ಮಾಡಲ್ಲ ಅಂತ ಹೇಳಿದ್ರು. ಸರಿ, ಲಕ್ಷ್ಮಿ ಓಲೆ ಇದೆ, ಚೆನ್ನಾಗಿರುತ್ತೆ, ಇರಲಿ ಅಂದ್ಬಿಟ್ಟು ಇನ್ನು ಇದಿಷ್ಟೇ ಫ್ರೆಂಡ್ಸ್. ಈ ವಿಡಿಯೋನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.